ಇವತ್ತು ಡೇಟಾ ತಗೊಂಡಿರೋ ಪ್ರಕಾರ ಇಲ್ಲಿವರೆಗೂ ಐದು ಸಾವಿರ ಜನಕ್ಕೆ ಈ ಕಲರ್ ಥೆರಪಿ ಬುಕ್ ತಲುಪಿದೆ. ಪ್ಲಸ್ ಇನ್ನು another three to four days ಅಲ್ಲಿ ಇನ್ನು ಒಂದು ನಾಲ್ಕು ಸಾವಿರ ಜನಕ್ಕೆ ಬುಕ್ಕನ್ನ ತಲುಪಿಸೋ ಪ್ರಯತ್ನ ನಡೀತಾ ಇದೆ. ನೀವು ಐದು ಸಾವಿರ ಜನದಲ್ಲಿ ಇಟ್ಟಿದ್ರೆ ಆಲ್ರೆಡಿ ಬಂದಿರುತ್ತೆ. ಇನ್ನು ಬಂದಿಲ್ಲ ಅಂದ್ರೆ ಸೋಮವಾರ, ಮಂಗಳವಾರ, ಬುಧವಾರ ಈ ಮೂರು ದಿವಸದಲ್ಲಿ another four thousand books delivery ಆಗ್ತಾ ಇದೆ. ಎಲ್ಲಾ ಪೂರ್ವ ಸಿದ್ಧತೆಗಳು ನಡೆದಿದೆ. ಯಾರೆಲ್ಲ ಬುಕ್ ತಗೊಂಡಿದ್ದೀರಾ, ಸೋಷಿಯಲ್ ಮೀಡಿಯಾದಲ್ಲಿ ಕಂಗ್ರಾಟ್ಸ್ ಹೇಳಿದಿರಾ ಅಂಡ್ ವಿಶಸ್ ಹೇಳಿದಿರಾ, thank you very much. ತುಂಬಾ ಒಳ್ಳೆ ಪಾಸಿಟಿವ್ ಫೀಡ್ಬ್ಯಾಕ್ ಕೊಟ್ಟಿದ್ದೀರಾ. ಈ ಒಂದು ಬುಕ್ ಇದ್ರೆ ನಿಮ್ಮ ನೆಕ್ಸ್ಟ್ ನೆಕ್ಸ್ಟ್ ಜನರೇಷನ್ಗೂ ಕಲರ್ ಥೆರಪಿ ಪಾಸ್ ಆಗುತ್ತೆ. ತುಂಬಾ ಡಿಟೇಲ್ಡ್ ಆಗಿ ಆ, ದೀಕ್ಷಾ ಮತ್ತೆ ಭೂಮಿಕಾ ಅವರು ಬರೆದಿದ್ದಾರೆ. Thank you very much Deeksha ಅವರೇ. ಇನ್ನ ನಾಲ್ಕು ಸಾವಿರ ಜನಕ್ಕೆ ಯಾರಿಗೆ ತಲುಪಿಲ್ಲ, ಇನ್ನು ಮೂರ್ ದಿನ ಕಾಯಿರಿ, ಜಸ್ಟ್ ತ್ರೀ ಡೇಸ್ ನಿಮ್ಗೆ ಬುಕ್ ಡೆಲಿವರಿ ಟ್ರ್ಯಾಕಿಂಗ್ ಮೆಸೇಜ್ ಬರುತ್ತೆ. ನಿಮ್ಗೆ ಸೋಮವಾರ ಬರ್ಬೋದು, ಮಂಗಳವಾರ ಬರ್ಬೋದು, ಬುಧವಾರ ಬರ್ಬೋದು. ಈ ಮೂರ್ ದಿವಸದಲ್ಲಿ ನಿಮ್ಗೊಂದು ಮೆಸೇಜ್ ಬರುತ್ತೆ. ಅದ್ರಲ್ಲಿ ಟ್ರ್ಯಾಕಿಂಗ್ ನಂಬರ್ ಇರುತ್ತೆ. ಓಕೆ, ನಿಮ್ಗೆ ಯಾವತ್ತು ಡೆಲಿವರಿ ಆಗುತ್ತೆ, ಗುರುವಾರ ಆಗುತ್ತಾ, ಶುಕ್ರವಾರ ಆಗುತ್ತಾ, ಶನಿವಾರ ಆಗುತ್ತಾ ಅಂತ ಟ್ರ್ಯಾಕಿಂಗ್ ಡೀಟೇಲ್ಸ್ ಬರುತ್ತೆ. ಸೊ ಹಾಗಾಗಿ ಎಲ್ಲರೂ ತಾಳ್ಮೆಯಿಂದ ಸ್ವಲ್ಪ ಒಂದ್ ಎರಡು ಮೂರು ದಿವಸ ವೇಟ್ ಮಾಡಿ, ಬುಕ್ ನಿಮಗೆ ತಲುಪುತ್ತೆ. ಸೊ ನಮ್ಮ ಕ್ಲಿನಿಕ್ ಥ್ರೂ ಹೆಚ್ಚು ಕಡಿಮೆ ಒಂದು ಒಂಬತ್ತರಿಂದ ಹತ್ತು ಸಾವಿರ ಬುಕ್ಸ್ ಮೂವ್ ಆಗಿದೆ. ಇದರ ಜೊತೆಗೆ ನಮ್ಮೆಲ್ಲಾ ಹೀಲರ್ಸ್ಗೂ ನಾವು ಬುಕ್ಸ್ನ ತಲುಪಿಸಿದೀವಿ. ಆ ಹುಬ್ಳಿನಲ್ಲಿ ಆ ಕಾರ್ತಿಕ್ ಅವರಿದ್ದಾರೆ, ಮತ್ತೆ ತಿಪ್ಟೂರಲ್ಲಿ ಮುಬೀನಾ ಅವರು, ಅಂಡ್ ಈ ತರ ಪ್ರತಿಯೊಂದು ಆ ಸಿಂಧನೂರ್ ಮತ್ತೆ ಬಳ್ಳಾರಿಯಲ್ಲಿ ಗಂಗಾಧರ್ ಅವರು, ಅಂಡ್ ಮತ್ತೆ ಬಿಜಾಪುರದಲ್ಲಿ ಶಂಕರ್ ಹೂಗಾರು, ಮೈಸೂರಲ್ಲಿ ಶಿವರಾಜ್, ಆಲ್ಮೋಸ್ಟ್ ಮಂಗಳೂರು, ಈವನ್ ಚಿತ್ರದುರ್ಗ, ದಾವಣಗೆರೆ ಎಲ್ಲಾ ಕಡೆನೂ ಎಲ್ಲೆಲ್ಲಿ ನಮ್ಮ ಹೀಲರ್ಸ್ ಪಿ ಎಂ ಸ್ಟೂಡೆಂಟ್ಸ್ ಇದಾರ, ಯಾರೆಲ್ಲ ಪ್ರಾಕ್ಟೀಸ್ ಮಾಡ್ತಾರ ಅವ್ರಿಗೂ ಒಂದು ಐದು ಸಾವಿರ ಬುಕ್ನ ತಲುಪಿಸಿದ್ವಿ. ಸೊ ಅವರೂ ಎಲ್ಲಾ ಸ್ಟೂಡೆಂಟ್ಸಿಗೂ ಎಲ್ಲಾ ಪೇಷಂಟ್ಸ್ ಯಾರೆಲ್ಲ ಕೇಳ್ತಾರ ಅವ್ರೆಲ್ರಿಗೂ ಬುಕ್ಕನ್ನ ಕೊಡೋ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಸೊ ಅಕಾಡೆಮಿ ಥ್ರೂ ಇಲ್ಲಿವರೆಗೂ ಟೆನ್ ತೌಸಂಡ್ ಬುಕ್ ಆಗಿದೆ. ನಮ್ಮ ಹೀಲರ್ಸ್ ಥ್ರೂ ಒಂದು ಫೈವ್ ತೌಸಂಡ್ ಇದಾಗಿದೆ. ಟಿಲ್ ನಾವು ಒಂದು ಫಿಫ್ಟೀನ್ ತೌಸಂಡ್ ಬುಕ್ಸ್ ನಮ್ಗೆ ಆರ್ಡರ್ಸ್ ಬಂದಿದೆ, ಮೂವ್ ಆಗಿದೆ. ಇನ್ನೂ ಹೆಚ್ಚಿನ ಹೆಚ್ಚಿನ ಆರ್ಡರ್ಸ್ ಡೈಲಿ ಬರ್ತಾ ಇದೆ. Thank you very much ನೀವು ಬಸವ ಅಕ್ಯು ಅಕಾಡೆಮಿ ಮೇಲೆ ನಂಬಿಕೆ ಇಟ್ಟಿದ್ದಕ್ಕೆ. ಸೊ ಇವತ್ತು ನಾನು ಎರಡು ವಿಷಯ ಇತ್ತು. ಒಂದು, ಬುಕ್ ಇನ್ನ ಮೂರೇ ದಿವಸದಲ್ಲಿ ಬರಬೇಕು ಅಂತ ಹೇಳಿ ಹೇಳ್ಬೇಕಿತ್ತು, ಅದನ್ನ ತಲುಪಿಸಿದ್ದೀನಿ. ಎರಡನೇ ವಿಷಯ, ತುಂಬಾ ದಿವಸದಿಂದ ಲಾಸ್ಟ್ ಅಕ್ಟೋಬರ್ ಅಲ್ಲಿ ನಮ್ಮ ಬಸವ ಅಕ್ಯು ಅಕಾಡೆಮಿನಲ್ಲಿ ನಾವೊಂದು ಕಲರ್ ನ್ಯೂಮರಾಲಜಿ ಅಂತ ಒಂದು ಕೋರ್ಸ್ ಮಾಡಿದೀವಿ. ತುಂಬಾ ಅದ್ಭುತವಾದ ರೆಸ್ಪಾನ್ಸ್ ಬಂದಿತ್ತು.
ಅದೇ ಕೋರ್ಸನ್ನ ಸುಮಾರು ಆರು ತಿಂಗಳಿಂದ ನೀವು ಕೇಳ್ತಾನೆ ಇದ್ರಿ, ನಾವು ಪೋಸ್ಟ್ಪೋನ್ ಮಾಡ್ತಾ ಇದ್ದೀವಿ because of book ಇರ್ಬೋದು, ನಾಡೀಶ್ವರ ಇರ್ಬೋದು, ಟಿ ಎಂ ಕೋರ್ಸ್ ಇರ್ಬೋದು, ಇದೆಲ್ಲ ಕಾರಣಗಳಿಂದ ಕಲರ್ ಥೆರಪಿ ಆಗಿತ್ತು. ಎರಡು ಸತಿ ನಾವು ಮೇನಲ್ಲೂ ಆಗಿದೆ, ಫೆಬ್ರವರಿನಲ್ಲಿನೂ ಆಗಿದೆ ಕಲರ್ ಥೆರಪಿ. ಬಟ್ ತುಂಬಾ ದಿವಸದಿಂದ ತುಂಬಾ ಜನ, ತುಂಬಾ ಸ್ಟೂಡೆಂಟ್ಸ್ ಕೇಳ್ತಾ ಇದ್ದಿದ್ದು ಕಲರ್ ನ್ಯೂಮರಾಲಜಿ. ಸೊ ಈ ಕಲರ್ ನ್ಯೂಮರಾಲಜಿ ಗೆ ತುಂಬಾ ಅತ್ಯದ್ಭುತವಾದ ಒಂದು ಬೇಡಿಕೆ ಇತ್ತು. ಅದನ್ನ ಈ ತಿಂಗಳು ನಾವು ಆಗಸ್ಟ್ ಇಪ್ಪತ್ತನೇ ತಾರೀಕು ಆ ಈ ಕೋರ್ಸನ್ನ ಲಾಂಚ್ ಮಾಡ್ತಾ ಇದೀವಿ. ಯಾರೆಲ್ಲ ಇಂಟ್ರೆಸ್ಟ್ ಇದೆ ಡೆಫಿನೆಟ್ ಆಗಿ ಕೆಳಗಡೆ ನಿಮ್ಗೆ ಪೇಮೆಂಟ್ ಲಿಂಕ್ ಇರುತ್ತೆ, ನೀವು ಜಾಯಿನ್ ಆಗ್ಬೋದು. ಇದು ಟೋಟಲ್ ಒನ್ ವೀಕ್ ಕ್ಲಾಸ್ ಇರುತ್ತೆ. ಸೊ ಒಂದು ಪ್ರಿಸೈಸ್ ಆಗಿ ನಿಮಗೆ ಆ ಕಲರ್ ಥೆರಪಿ ಜೊತೆಗೆ ಕಲರ್ ನ್ಯೂಮರಾಲಜಿನ ಯೂಸ್ ಮಾಡ್ಬೋದು. ಇದ್ರದ್ದು effect better than colour numerology ಇರುತ್ತೆ. ಅಂಡ್ ನೀವು ಯಾವುದೇ ಒಂದು ಆರ್ಗನ್ ಅಲ್ಲಿ ನಂಬರ್ಸ್ ಮುಖಾಂತರ ಫೈವ್ ಎನರ್ಜಿನ ವೇರಿ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ನಿಮ್ಮ ಹೊಟ್ಟೆನಲ್ಲಿ ಸರಿಗೆ ಜೀರ್ಣ ಆಗ್ತಾ ಇಲ್ಲ, ಹೊಟ್ಟೆ ಬ್ಲೋಟಿಂಗ್ ಆಗ್ತಾ ಇತ್ತು, ಗ್ಯಾಸ್ ಆಗ್ತಾ ಇತ್ತು, ಸಿಂಪಲ್ ನೋಡಿ, ಸ್ಟಮಕ್ ರಿಫ್ಲೆಕ್ಸ್ಗೆ ಸ್ಕೈ ಬ್ಲೂ ಕಲರ್ ಅಲ್ಲಿ ಜಸ್ಟ್ ತ್ರೀ ಅಂತ ಬರೀರಿ. ಏನಂತ? ತ್ರೀ ಅಂತ. Within half an hour to one hour ಒಳಗಡೆ ಸ್ಟಮಕ್ ಅಲ್ಲಿ ಫೈರ್ ನೋಡ್ತೀರಾ. ನೀವೊಂದು ತ್ರಿಫಲ ಚೂರ್ಣ ತಿಂದ್ರೆ, ಇಲ್ಲ ತ್ರಿಕಟು ಚೂರ್ಣ ತಿಂದ್ರೆ, ಇಲ್ಲ ಅವಿಪತಿಕರ ಚೂರ್ಣ ತಗೊಂಡ್ರೆ, ಅವೆಲ್ಲ ಡೈಜೆಷನ್ ಫೈರ್ ಇನ್ಕ್ರೀಸ್ ಮಾಡಕ್ಕೆ ಕೂಡ ಮೆಡಿಸಿನ್ಸ್ ಆಯುರ್ವೇದದಲ್ಲಿ. ಅದೇ effort effect number three sky blue ಅಲ್ಲಿ ಸಿಗುತ್ತೆ. ಕಾಣಿಸ್ತಿದೆ ಅಲ್ವಾ? Number three sky blue. ಈ ತರ ಪ್ರತಿಯೊಂದು ಜಾಯಿಂಟ್ಸ್ಗೆ, ಪ್ರತಿಯೊಂದು ರಿಫ್ಲೆಕ್ಸ್ ಪಾಯಿಂಟ್ಸ್ಗೆ ಟೋಟಲ್ ಆಗಿ ಆ, ಹತ್ತು ಕಲರ್ಸ್ ನ ಯೂಸ್ ಮಾಡ್ತೀವಿ. ಒಂದೊಂದು ಕಲರ್ಸ್ ಅಗೇನ್ ಟೆನ್ ವೆರೈಟೀಸ್ ಅಲ್ಲಿ ಯೂಸ್ ಮಾಡ್ತೀವಿ. There is hundred possibilities. Zero to nine numbers ಅನ್ನ ಹತ್ತು ವಿಧಗಳಲ್ಲಿ ನಾವು ಯೂಸ್ ಮಾಡ್ತೀವಿ. ಸೊ ಇದನ್ನ ಒಂದ್ ವಾರ ಆಗ್ಬೋದು, ಇಲ್ಲ ಎರಡು ವಾರ ಆಗ್ಬೋದು, ಒಂದು ಸಿಸ್ಟಮೆಟಿಕ್ ವೇನಲ್ಲಿ ನಮ್ಮ ಬಸವ ಆಕ್ಯು ಅಕಾಡೆಮಿ ಕಡೆ ಕಡೆಯಿಂದ ಕಲ್ಸ್ಕೊಡೋ ಒಂದು ಪ್ರಯತ್ನ ನಡೆಯುತ್ತೆ. ಸೊ ಯಾರೆಲ್ಲ ಕಲರ್ ನ್ಯೂಮರಾಲಜಿನಲ್ಲಿ ಇಂಟ್ರೆಸ್ಟ್ ಇದ್ದೀರಾ, ಡೆಫಿನೆಟ್ ಆಗಿ ಈ ಎಲ್ಲ ನಮ್ಮ ಅನದರ್ ಒನ್ ವೀಕ್ ಅಲ್ಲಿ ಯಾವ್ದೆಲ್ಲ ವಿಡಿಯೋಸ್ ಬರುತ್ತೆ, ಆ ವಿಡಿಯೋದಲ್ಲಿ ಮೋರ್ ಇನ್ಫಾರ್ಮೇಶನ್ ಅಂತ ಹೋದ್ರೆ ಅಲ್ಲಿ ಪೇಮೆಂಟ್ ಲಿಂಕ್ ಇರುತ್ತೆ, ಜಾಯಿನ್ ಆಗ್ಬೋದು. ಸೊ ಕೋರ್ಸ್ ಫೀಸ್ ಬಂದ್ಬಿಟ್ಟು two thousand eight hundred rupees ಇರುತ್ತೆ. It's offer price. Last time ಎಲ್ಲ ಫೋರ್ ತೌಸಂಡ್ ಪ್ಲಸ್ ಇತ್ತು. ಸೊ ಯಾರು ಆ ಹದಿನೆಂಟನೇ ತಾರೀಕು ಒಳಗಡೆ ಜಾಯಿನ್ ಆಗ್ತಾರೋ, ಆಗಸ್ಟ್ ಹದಿನೆಂಟನೇ ತಾರೀಕಿನ ಒಳಗಡೆ ಜಾಯಿನ್ ಆಗ್ತಾರೋ ಅವರಿಗೆ ಈ ಆಫರ್ ಇರುತ್ತೆ ಟೂ ಟ್ರಿಪಲ್ ನೈನ್.
ಎರಡ್ ಸಾವಿರದ ಎಂಟುನೂರು, sorry two eight double zero. So ಇದನ್ನ ಕಲಿಬೋದು. ಇದ್ರ ಜೊತೆಗೆ ಇದು ಒಂದು ನೀವೊಂದು ಏಯ್ಟಿ ಪರ್ಸೆಂಟ್ ದೈಹಿಕವಾಗಿ ಯೂಸ್ ಮಾಡ್ಬೋದು. ಮಂಡಿ ನೋವಿದೆ ಅಂತಂದ್ರೆ, ತಲೆ ಸುತ್ತುತ್ತಂದ್ರೆ, ಇಲ್ಲ ಬಿ ಪಿ ಜಾಸ್ತಿ ಆಗಿದೆ ಅಂದ್ರೆ ಪ್ರತಿಯೊಂದಕ್ಕೂ ಆ ಜಾಯಿಂಟ್ಸ್ ಅಲ್ಲಿ ನಾವು ಪರ್ಟಿಕ್ಯುಲರ್ ಆಗಿ ನಂಬರ್ಸ್ ಬರಿತಾ ಹೋಗ್ತೀವಿ. And you can see the results within few hours to few days ಅಲ್ಲಿ. ಇದು ಆ ದೈಹಿಕವಾಗಿ ಅಲ್ದೇನೆ ಇದನ್ನ ಮಾನಸಿಕವಾಗಿ, ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಇದನ್ನ ಬಳಕೆ ಮಾಡ್ಬೋದು. ನಿಮ್ಗೆ ಏನು ಹಣಕಾಸಿನ ತೊಂದರೆ ಇತ್ತು, ಯಾವುದೊಂದು ಕೆಲಸ ಆಗ್ತಾ ಇಲ್ಲ, ಮನೆಯಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇತ್ತು ಒಬ್ಬರಿಂದ ಇನ್ನೊಬ್ರಿಗೆ, ಇಲ್ಲ ಮಕ್ಕಳು ಚೆನ್ನಾಗಿ ಓದ್ತಾ ಇಲ್ಲ, ಒಂದು ಪ್ರಿಸೈಸ್ ಆಗಿ ಅವ್ರ ಮನಸ್ಥಿತಿನ ಚೇಂಜ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ತುಂಬಾ ಜನ ಮಕ್ಳು ಹೇಳ್ತಾರೆ, ತುಂಬಾ ತಾಯಂದ್ರೆ ಹೇಳ್ತಾರೆ, ನನ್ನ ಮಕ್ಳು ತುಂಬಾ ಹಠ ಮಾಡ್ತಾರೆ, ಹೇಳಿದ ಮಾತೇ ಕೇಳಲ್ಲ, ಅವ್ರದೇ ಸಾಧಿಸ್ತಾರೆ, ನಾವ್ ಏನ್ ಹೇಳಿದ್ರೆ ಅವ್ರಿಗೆ ಲೆಕ್ಕಕ್ಕೆ ಇಲ್ಲ, ನಾವ್ ಸುಮ್ನೆ ಅವ್ರಿಗೆ ಏನ್ ಹೇಳಿದ್ರೆ ಗೋಡೆಗೆ ತಲೆ ಚಚ್ಕೊಂಡಂಗಿರುತ್ತೆ, ಈ ತರ ಹೇಳ್ತಾರೆ. ಸೊ ಅವ್ರಿಗೆ ನಾನು ಒಂದೇ ಒಂದು ಹೇಳ್ತೀನಿ ನೋಡಿ, ಪರ್ಪಲ್ ಕಲರ್, ಪರ್ಪಲ್ ಕಲರ್ನ ಎಡಗೈ ಉಂಗುರ ಬೆರಳು, ಎಲ್ಲಿ ಎಡಗೈ ಉಂಗುರ ಬೆರಳಿಗೆ ನಂಬರ್ ಫೈವ್ ಅಂತ ಬರಿಬೇಕು. ಯಾಂಗ್ ಬ್ರೈನ್ಗೆ ಕಾಣಿಸುತ್ತಲ್ವಾ? ಇಷ್ಟೇ, ಜಾಸ್ತಿ ದಿನನಿಲ್ಲ, ಒಂದ್ ಮೂರರಿಂದ ಐದ್ ದಿವಸ. ಏನ್ ಮಾಡುತ್ತೆ ಗೊತ್ತಾ, ಈ ಪರ್ಪಲ್ ಕಲರ್ ಫೈವ್ ಹಾಕಿದ್ರೆ ಇಲ್ಲಿ ಅವರ ಮೊಂಡುತನ, ಸ್ಟಬ್ಬರ್ನೆಸ್ ಕಮ್ಮಿ ಆಗುತ್ತೆ. ಏನೋ ನಮ್ಮಮ್ಮ ಹೇಳ್ತಿದ್ದಾಳೆ ಕೇಳೋಣ, ನಮ್ಮಪ್ಪ ಏನೋ ಹೇಳ್ತಿದ್ದಾನ ಕೇಳೋಣ, ಆ ಮನಸ್ಥಿತಿ ಚೇಂಜ್ ಆಗುತ್ತೆ. ಈ ತರ ಪ್ರತಿಯೊಂದು ನಿಮ್ಮ ಕೆಲಸ ಮಾಡೋ ಕಡೆ ಇರ್ಬೋದು, ಮನೇಲಿ ಇರ್ಬೋದು, ಫೈನಾನ್ಸ್ ತೊಂದರೆ ಇರ್ಬೋದು, ಎಲ್ಲದಕ್ಕೂ ಈ ಕಲರ್ ನ್ಯೂಮರಾಲಜಿನ ಯೂಸ್ ಮಾಡ್ಬೋದು. ಒಂದು ನಂಬರ್ನ ಒಂದು ಜಾಯಿಂಟ್ಸ್ ಅಲ್ಲಿ ಒಂದು ಕಲರ್ ಅಲ್ಲಿ, ಇಲ್ಲ ಸರ್ ನನ್ನ ಮಗ ಬರ್ಸ್ಕೊಳಲ್ಲ, ನನ್ನ ಮಗಳು ಬರ್ಸ್ಕೊಳಲ್ಲ, ಏನ್ ಮಾಡೋದು? ಇದೇ ನಂಬರ್ ಫೈವ್ ಪರ್ಪಲ್ ನ ಒಂದು ಚಿಕ್ಕ ಚೀಟಿಯಲ್ಲಿ ಬರೆದ್ಬಿಟ್ಟು ಅವ್ರ ಟೇಬಲ್ ಮೇಲೋ ಬೆಡ್ ಕೆಳಗಡೆ ಅಲ್ಲೇನು ಇಡ್ಬೋದು, ಇಲ್ಲ ಒಂದು ಗೋಡೆನಲ್ಲಿ ಬರೆದ್ಬಿಟ್ಟು ಅಂಟಿಸ್ಬೋದು. ಯಾವುದು? Number five purple. So ಎಲ್ಲಾ ಕಲರ್ಸಿಗೂ ತನ್ನದೇ ಆದ ಒಂದು ಎನರ್ಜಿ ಇರುತ್ತೆ. ನೀವು ಆಲ್ರೆಡಿ ತುಂಬಾ ಜನ ಕಲರ್ ಥೆರಪಿ ಹೇಗ್ ವರ್ಕ್ ಆಗುತ್ತೆ ಅಂತ ನೋಡಿದ್ದೀರಾ, ಅದ್ರದ್ದು ರಿಸಲ್ಟು ನೋಡಿದ್ದೀರಾ. ಇವತ್ತು ಲಕ್ಷಾಂತರ ಜನ ಕರ್ನಾಟಕದಲ್ಲಿ ಕಲರ್ ಥೆರಪಿನ ಒಪ್ಕೊಂಡಿದ್ದಾರೆ, ಪ್ರಾಕ್ಟೀಸ್ ಮಾಡ್ತಿದ್ದಾರೆ, ಅದ್ಭುತವಾದ ರಿಸಲ್ಟ್ಸ್ ತಗೋತಿದ್ದಾರೆ. ಈ ಕಲರ್ ನ್ಯೂಮರಾಲಜಿ ಕಲರ್ ಥೆರಪಿಕ್ಕಿಂತ ಒಂದು ಸ್ಟೆಪ್ ಮೇಲೆ, ಕಲರ್ ಜೊತೆಗೆ ನಂಬರ್ದು ಎನರ್ಜಿ ಸೇರ್ಕೊಳೋದ್ರಿಂದ ಇನ್ನೂ ಎಫೆಕ್ಟಿವ್ ಆಗಿ ಯೂಸ್ ಆಗುತ್ತೆ. ಸೊ ಹೋದ ವರ್ಷ ಅಕ್ಟೋಬರ್ ಅಲ್ಲೂ ಕ್ಲಾಸ್ ಮಾಡಿದ್ದೀವಿ ಒಂದು ಹತ್ತು ತಿಂಗಳ ಕೆಳಗಡೆ. ಸೊ ಆ ಕಡೆ ಅವಾಗ ಜಾಯಿನ್ ಆಗಿದ್ರು, ಇವಾಗ ಮತ್ತೆ ಜಾಯಿನ್ ಆಗ್ಬೇಕಾ? ಎಸ್, ಸುಮಾರು ಈ ಒಂದು ವರ್ಷದಲ್ಲಿ ಸುಮಾರು ರಿಸರ್ಚ್ ಮಾಡಿದ್ದೀವಿ, ಸುಮಾರು ನಂಬರ್ಸ್ನ ನಾವು ನಮ್ಮ ಪೇಷಂಟ್ಸ್ ಮೇಲೆ ನಮ್ಮ ಒಂದು ಕ್ಲಿನಿಕಲ್ ರಿಸರ್ಚ್ ಅಲ್ಲಿ ಟ್ರೈ ಮಾಡಿದ್ದೀವಿ, ಅದ್ಭುತವಾದ ರಿಸಲ್ಟ್ಸ್ ಇದೆ. ನಿಮ್ಗೆ ಇನ್ನೂ ಹೊಸ ಹೊಸ ಪ್ರೋಟೋಕಾಲ್ಸ್ ಕಲಿಬೇಕು, ಹೊಸ ಹೊಸವಾದ ಒಂದು ಕಲರ್ ನ್ಯೂಮರಾಲಜಿನ ಬೇರೆ ಬೇರೆ ವಿಧಗಳಲ್ಲಿ ಅಪ್ಲೈ ಮಾಡ್ಬೇಕು ಅನ್ಕೊಂಡ್ರೆ ಡೆಫಿನೆಟ್ ಆಗಿ ಈ ಆಗಸ್ಟ್ ಇಪ್ಪತ್ತನೇ ತಾರೀಕು ನೀವೆಲ್ಲರೂ ಜಾಯಿನ್ ಆಗ್ಬೋದು.
ಓಕೆ, ಸೊ ತಮ್ಮೆಲ್ರಿಗೂ ಬಸವ ಅಕ್ಯು ಅಕಾಡೆಮಿ ಕಡೆಯಿಂದ ಈ ಒಂದು ಪ್ರೋಗ್ರಾಮ್ ನಡೀತಾ ಇದೆ. ತಮ್ಮೆಲ್ರಿಗೂ ಸ್ವಾಗತ. It's a very small amount, two thousand eight hundred, but it's a life time skill. ಯಾಕೆ ಕಲಿಬೇಕು ಇದು ಅಂತಂದ್ರೆ, ನಮ್ಮೆಲ್ರಿಗೂ ಇಂಡಿಯನ್ ಸೈನ್ಸ್ ಇರೋ ಎಲ್ರಿಗೂ ಗೊತ್ತು, ಎನರ್ಜಿ ವರ್ಕ್ ಆಗುತ್ತೆ. ಮಾಡ್ರೆ ವೆಸ್ಟರ್ನ್ ಸೈನ್ಸ್ ಅಂದ್ರೆ ಬೇರೆ ಕೆಮಿಕಲ್ಸ್ ವರ್ಕ್ ಆಗುತ್ತೆ, ಮಾತ್ರೆಗಳು ಮಾತ್ರ. ನಮ್ಗೆ ಗೊತ್ತು ಎನರ್ಜಿನೂ ವರ್ಕ್ ಆಗುತ್ತೆ ಅಂತ. ಹಂಗಾಗಿ ನಾವು ಕಲರ್ ಥೆರಪಿ, ಅಕ್ಯುಪ್ರೆಷರು, ಮುದ್ರಾ, ಪ್ರಾಣಾಯಾಮ, ಮರ್ಮ ಚಿಕಿತ್ಸೆ ಇವೆಲ್ಲ ಉಪಯೋಗಿಸ್ತೇವೆ. ಎನರ್ಜಿ ವರ್ಕ್ ಆಗುತ್ತೆ ಅಂತ ಗೊತ್ತು. ಅದಕ್ಕೆ ಏನ್ ಮಾಡ್ತೀವಿ? ಪೂಜೆ ಮಾಡ್ತೀವಿ, ಯಜ್ಞ ಮಾಡ್ತೀವಿ. ಇವತ್ತು ಒಂದು ಪೂಜೆ ಮಾಡ್ಬೇಕು, ಒಂದ್ ಇನ್ನೊಂದ್ ಏನೋ ಮಾಡ್ಬೇಕಂದ್ರೆ ಅದನ್ನು ಕೆಲಸ ಮಾಡುತ್ತೆ ಅದ್ಭುತವಾಗಿ, ಬಟ್ ಅದು ಸ್ವಲ್ಪ ಖರ್ಚಾಗುತ್ತೆ ಅಲ್ವಾ? ಇಲ್ಲ ಸರ್, ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ ಅಷ್ಟೆಲ್ಲ ಖರ್ಚು ಮಾಡಕ್ಕಿಲ್ಲ, ಏನೋ ಮಾಡ್ಬೇಕು. ಆ ಪೂಜೆ ಪ್ರತಿಫಲನ ನೀವು ಒಂದ್ ರೂಪಾಯಿ ಖರ್ಚಿಲ್ದಂಗೆ ಕಲರ್ ನ್ಯೂಮರಾಲಜಿನಲ್ಲಿ ಮಾಡ್ಬೋದು. It's a precise ಆಗಿ ಹೇಳ್ಕೊಡ್ತೀವಿ. ಎಲ್ಲಾ ಪಂಚಭೂತಗಳಿಗೆ ಒಂದೊಂದು ಕಲರ್ ಇರುತ್ತೆ. ಇವಾಗ ಯಾರಿಗಾದ್ರೂ ಮಂಡಿ ನೋವ್ತಾ ಇತ್ತು, ಕಳಕ್ ಕಳಕ್ ಅಂತ ಸೌಂಡ್ ಬರ್ತಾ ಇತ್ತು, ಈ ನಡಿಬೇಕಾದ್ರೆ ಇಂಬ್ಯಾಲೆನ್ಸ್ ಆಗ್ತಾ ಇತ್ತು. ಯಾಕಾಗತ್ತೆ? ಅವರ ದೇಹದಲ್ಲಿ ಪೃಥ್ವಿ ತತ್ವ ಕಡಿಮೆ ಆಗಿರುತ್ತೆ. ಪೃಥ್ವಿ ಅಂದ್ರೇನು? ಕಲ್ಲು ಬಂಡೆ ತರ ಸ್ಟ್ರಾಂಗ್ ಆಗಿರ್ಬೇಕು. ಆ ಸ್ಟ್ರೆಂತ್ ನಿಮ್ಮ ಮೊಣಕಾಲ್ ಕಳ್ಕೊಂಡ್ಬಿಟ್ಟಿರ್ತೈತೆ ನೀ, ಅದಕ್ಕೆ ಇಂಬ್ಯಾಲೆನ್ಸ್. ಆ ಸ್ಟ್ರೆಂತ್ ಕೊಡೋ ಕಲರ್ ಯಾವ್ದು ಗೊತ್ತಾ? ಯೆಲ್ಲೋ. ಸೊ ಎರಡು ನೀ ರಿಫ್ಲೆಕ್ಸಿಗೆ ಇಲ್ಲಿ ನೋಡಿ, ಇಲ್ಲಿ ನಂಬರ್ ಫೈವ್ ಅಂತ ಬರೀರಿ, ನಂಬರ್ ಫೈವ್ ಅಂತೇಳಿ. That's it. ನೀವು ಎರಡು ಮೂರು ನಾಲ್ಕು ದಿವಸ ಬರೀರಿ, ನಿಮ್ಗೆ ಇಂಬ್ಯಾಲೆನ್ಸ್ ಆಗೋದು ಇಮ್ಮಿಡಿಯೇಟ್ ಆಗಿ ಸ್ಟಾಪ್ ಆಗುತ್ತೆ. ಓಡಕ್ ಸ್ಟಾರ್ಟ್ ಮಾಡ್ತೀರಾ, ನಡಿಯಕ್ ಕಷ್ಟ ಪಡೋರು ಓಡಕ್ ಸ್ಟಾರ್ಟ್ ಮಾಡ್ತೀರಾ. ಎಲ್ಲಿಂದ ಬಂತು ಬಲ? ಪೃಥ್ವಿ ತತ್ವದಿಂದ. ಆ ಪೃಥ್ವಿ ತತ್ವ ನೀನ್ ಹೆಂಗ್ ಕೊಟ್ಟೆ? ಯೆಲ್ಲೋ ಕಲರ್ ಇಂದ. ಭೂಮಿಗೆ ಏನೇ ಹೋಗ್ಬೇಕಂದ್ರೆ ಎಲ್ಲ ಕಲರೇ, ಹಣ್ಣಾಗಿರ್ಬೋದು, ಎಲೆ ಆಗಿರ್ಬೋದು, ಮನುಷ್ಯ ಆಗಿರ್ಬೋದು, ಯೆಲ್ಲೋ ಕಲರ್ ಟರ್ನ್ ಆಗುತ್ತೆ. ಯೆಲ್ಲೋ ಕಲರ್ ಪೃಥ್ವಿ ಸಂಕೇತ. ಅದನ್ನ ನಾನು ಎಲ್ಲಿ ಕೊಟ್ಟೆ? ಮೊಣಕಾಲ್ ರಿಫ್ಲೆಕ್ಸಿ ಕೊಟ್ಟೆ. ಇದು ಎಡಗಾಲು, ಇದು ಬಲಗಾಲು, ಇದು ಬಲಗಾಲು, ಇದು ಎಡಗಾಲು, ಇದು ದೇಹದ ರಿಫ್ಲೆಕ್ಸ್ ಇದು ಅಲ್ವಾ? ಸೊ ನಿಮ್ಗೆ ಯಾರೆಲ್ಲ ಕಲರ್ ಥೆರಪಿ ಗೊತ್ತಿದೆ ಅವ್ರಿಗೆಲ್ಲ ಈ ರಿಫ್ಲೆಕ್ಸ್ ಗೊತ್ತಿರುತ್ತೆ. ಕಲರ್ ನ್ಯೂಮರಾಲಜಿ ಅಂತ ನೀವು ಇನ್ನೊಂದು ಕಲಿಯೋದ್ರಿಂದ ಪ್ರಿಸೈಸ್ ಆಗಿ ಮಂಡಿನ ಸ್ಟ್ರೆಂತ್ ಅನ್ನು ಮಾಡ್ಬೋದು, ಅದನ್ನ ಬೆಂಡ್ ಆಗೋ ತರನು ಮಾಡ್ಬೋದು, ಸ್ಟ್ರೆಚಿಂಗು ಮಾಡ್ಬೋದು. ಒಂದೊಂದು ಕಲರ್ ಒಂದೊಂದು ನಂಬರ್, ಆ ಕಾಂಬಿನೇಷನ್ ಅಲ್ಲಿ ಬೇರೆ ಬೇರೆ ಎನರ್ಜಿನ ಕ್ರಿಯೇಟ್ ಮಾಡ್ತವೆ.
ಇದನ್ನೆಲ್ಲ ನೀವು ಈಸಿಯಾಗಿ ಜಸ್ಟ್ ಮನೆಯಲ್ಲೇ ಕುತ್ಕೊಂಡು ಮಾಡ್ಬೋದು. ನಮ್ಮ ಇಂಡಿಯನ್ ಸೈನ್ಸ್ ಅಲ್ಲಿ ಇದಿದೆ, ವಶೀಕರಣ ಅಂತ ಮಾಡ್ತಾರೆ. ಯಾಕೆ ಹೇಳಿ? ಅಟ್ರಾಕ್ಟ್ ಮಾಡ್ಕೋಬೇಕು ಇನ್ನೊಬ್ಬರನ್ನ ಅಂತ ಮಾಡ್ತಾರಲ್ವಾ? ನಂಬ್ತೀರಲ್ವಾ? ತುಂಬಾ ಜನ ಮನೇಲಿ ಹೇಳ್ತಿರ್ತಾರೆ, ಸಾರ್ ವಶೀಕರಣ ಮಾಡ್ಬಿಟ್ಟಿದ್ದಾರೆ. ಅಟ್ರಾಕ್ಷನ್ ಮಾಡೋ ಕಲರ್ ಯಾವ್ದು ಗೊತ್ತಾ? ಅಟ್ರಾಕ್ಷನ್ ಮಾಡೋದು ಪಂಚಭೂತಗಳಲ್ಲಿ ನೀರು. ನೀರೇ ಅಟ್ರಾಕ್ಟ್ ಮಾಡೋದು. ನೀವು ಯಾವ್ದಾದ್ರು ನದಿ ಪಕ್ಕ ಹೋಗಿ, ಕೆರೆ ಪಕ್ಕ ಹೋಗಿ, ಏನ್ ಅನ್ಸುತ್ತೆ? ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅನ್ಸುತ್ತೆ ಅಲ್ವಾ? ನೆಮ್ಮದಿಯಾಗಿ ತಣ್ಣಗಿರ್ತತೆ. ಯಾಕೆ ಹೇಳಿ? ನೀರಿಗೆ ಆಕರ್ಷಿಸೋ ಗುಣ ಇರುತ್ತೆ. ಆ ಜಲತತ್ವನ ನಿಮ್ಮ ಕೆಲಸದಲ್ಲಿ, ನಿಮ್ಮ ಸಂಬಂಧದಲ್ಲಿ, ನಿಮ್ಮ ನೆರೆಹೊರೆನಲ್ಲಿ ತಂದಾಗ ನೀವು ಏನನ್ನಾದ್ರೂ ಅಟ್ರಾಕ್ಟ್ ಮಾಡ್ಬೋದು ಅಲ್ವಾ? ಸೊ ಅದನ್ನ ಹೇಗೆ, ಯಾವ ಯಾವ ಸಂದರ್ಭದಲ್ಲಿ ಯಾವ ಯಾವಾಗ ನಾವು ಆ ಜಲತತ್ವನ ತರಬೇಕು ಅನ್ನೋದನ್ನ ಈ ಕಲರ್ ನ್ಯೂಮರಾಲಜಿ ಕ್ಲಾಸಲ್ಲಿ ಸವಿವರವಾಗಿ ನಾವು ಕಲಿತೀವಿ. ಕಲಿಯೋಣ. So I I welcome you to color numerology. ಸುಮಾರು ಹೆಚ್ಚು ಕಡಿಮೆ ಎಂಟು ಹತ್ತು ತಿಂಗಳಿಂದ ತುಂಬಾ ಜನ ಎದುರು ನೋಡ್ತಿರೋ ಕೋರ್ಸ್ ಇದು. ನೆಕ್ಸ್ಟ್ ಮಂತ್ ಮಾಡೋಣ ಅನ್ಕೊಂಡೆ, ಬಟ್ ನೆಕ್ಸ್ಟ್ ಮಂತ್ ತುಂಬಾ ಹಬ್ಬಗಳು ಇರ್ತಾವೆ ಸರ್, ಗಣೇಶನ ಹಬ್ಬ ಅಷ್ಟರೊಳಗಡೆ ಮಾಡಿ ಅಂದ್ರು. ಓಕೆ, ನಿಮ್ಗೋಸ್ಕರ ಈ color numerology class. I welcome you all to the color numerology. Thank you very much. ಮತ್ತೆ ಸಿಗೋಣ ಜನ ಆಗಸ್ಟ್ ಇಪ್ಪತ್ತನೇ ತಾರೀಕು ಅಲ್ವಾ? Thank you.